ಯುಗಗಳು ಬದಲಾಗುತ್ತಿವೆ, ಆದರೆ ಕೆಲವರು ಕಾಲಕ್ಕೂ ಮೀರಿದವರು. ಯುಗಗಳು ಬರುತ್ತವೆ, ಹೋಗುತ್ತವೆ, ಆದರೆ ಧರ್ಮದ ಬೆಳಕನ್ನು ಉಳಿಸಿಕೊಂಡು ನಿಂತವರು ಇಂದಿಗೂ ಬದುಕಿದ್ದಾರೆ. ಅವರಲ್ಲೊಬ್ಬ ಕೃಪಾಚಾರ್ಯರು. ಧರ್ಮ, ಶೌರ್ಯ ಮತ್ತು ಕೃಪೆಯ ಪ್ರತೀಕವಾದ ಈ ಮಹಾನ್ ಬ್ರಾಹ್ಮಣ ಯೋಧರ ಕತೆ ಇಂದಿನ ನಮ್ಮ ಪ್ರಯಾಣ. ನೀವು ಕೇಳುತ್ತಿದ್ದೀರಿ ತಿಲಕ್ ಕನ್ನಡ ಟಾಕೀಸ್. ಅರಣ್ಯದಲ್ಲಿ ಶರದ್ವಾನ್ ಎಂಬ ಋಷಿ ತಪಸ್ಸಿನಲ್ಲಿ ನಿರತರಾಗಿದ್ದ. ಅವನ ಬಾಣದ ತುದಿಗೆ ಹೂವೊಂದು ಬೀಳಿತು ಮತ್ತು ಅವನ ಧ್ಯಾನ ಭಂಗವಾಯಿತು. ಅದರಿಂದ ಹುಟ್ಟಿತು ಕಾಮಭಾವನೆ. ಅದು ದೇವತೆಗಳ ಪರೀಕ್ಷೆ. ಆ ಕ್ಷಣದಲ್ಲೇ ಎರಡು ಮುತ್ತುಗಳಂತೆ ಮಕ್ಕಳು ಹುಟ್ಟಿದರು. ಒಬ್ಬ ಹುಡುಗ ಹಾಗೂ ಒಂದು ಹುಡುಗಿ. ಅರಣ್ಯದಲ್ಲಿ ಬಿಟ್ಟು ಹೋಗಲಾದ ಆ ಶಿಶುಗಳನ್ನು ಕಂಡು ರಾಜ ಶಂತನು ಕರುಣೆಯಿಂದ ಕರೆದುಕೊಂಡು ಬಂದು ಸಾಕಿದರು. ಹುಡುಗನಿಗೆ ಕೃಪಾ, ಹುಡುಗಿಗೆ ಕೃಪಿ ಎಂದು ಹೆಸರನ್ನಿಟ್ಟರು. ಆ ಮಗುವೇ ಮುಂದೆ ಬೆಳೆದು ಕೃಪಾಚಾರ್ಯರಾದರು. ಹಸ್ತಿನಾಪುರದ ಅರಮನೆ, ರಾಜಕುಮಾರರ ನಗು, ಯೋಧರ ತರಬೇತಿ, ಈ ಎಲ್ಲದರ ಮಧ್ಯೆ ಬೆಳೆದ ಕೃಪಾಚಾರ್ಯರು ಶಾಂತ ಮನಸ್ಸಿನ ಜ್ಞಾನಿ. ವೇದಶಾಸ್ತ್ರಗಳಲ್ಲಿ, ಧ್ಯಾನದಲ್ಲಿ, ಶಸ್ತ್ರವಿದ್ಯೆಯಲ್ಲಿ ಅವರು ಅಪ್ರತಿಮರು. ಬ್ರಾಹ್ಮಣರಾಗಿದ್ದರೂ ಯೋಧನ ಧೈರ್ಯ ಅವರ ರಕ್ತದಲ್ಲಿ ಹರಿಯುತ್ತಿತ್ತು. ಅವರ ಸಹೋದರಿ ಕೃಪಿ ನಂತರ ದ್ರೋಣಾಚಾರ್ಯರ ಪತ್ನಿಯಾದಳು. ಹೀಗೆ ಕೃಪಾಚಾರ್ಯರು ಅಶ್ವತ್ಥಾಮನ ಮಾವನಾದರು. ಅವರು ಕೌರವರಿಗೂ ಪಾಂಡವರಿಗೂ ಗುರುವಾಗಿ ಶಸ್ತ್ರವಿದ್ಯೆಯನ್ನ ಕಲಿಸಿದರು. ಕೃಪಾಚಾರ್ಯರು ಎಂದರೆ ಕೇವಲ ಯೋಧನಲ್ಲ, ಅವರು ದಯೆಯ ರೂಪ.
ಮಹಾಭಾರತದ ಯುದ್ಧದ ಸಂದರ್ಭ. ಮಹಾಭಾರತ ಯುದ್ಧ ಧರ್ಮ ಮತ್ತು ಅಧರ್ಮದ ಅತಿ ದೊಡ್ಡ ಪರೀಕ್ಷೆ. ಎಲ್ಲರೂ ಅವರವರ ಪಕ್ಷಗಳನ್ನು ಆಯ್ದುಕೊಂಡರು. ಕೃಪಾಚಾರ್ಯರು ತಮ್ಮ ಗುರುಭಾವದಿಂದ ಕೌರವರ ಪಾರ್ಶ್ವದಲ್ಲಿ ನಿಂತರು. ಅವರಿಗೆ ಗೊತ್ತು, ಕೌರವರು ತಪ್ಪು ಮಾರ್ಗದಲ್ಲಿದ್ದಾರೆ. ಆದರೂ ನಿಷ್ಠೆ ಅವರ ಧರ್ಮವಾಗಿತ್ತು. ಅವರು ಯುದ್ಧ ಮೈದಾನದಲ್ಲಿ ಬಾಣ ಹಿಡಿದರು, ಮನಸ್ಸಿನಲ್ಲಿ ಕೃಪೆಯನ್ನು ಹಿಡಿದರು. ಯುದ್ಧದ ಪ್ರತಿದಿನ ಅವರ ಮನಸ್ಸು ಬಿಕ್ಕಿ ಬಿಕ್ಕಿ ಅಳುತ್ತಿತ್ತು. ಧರ್ಮ ಯಾರ ಕಡೆ, ಕೃತ್ಯ ಯಾರ ಹೊಣೆ? ಅವರು ದ್ರೋಣಾಚಾರ್ಯರನ್ನು ಕಳೆದುಕೊಂಡರು, ಭೀಷ್ಮರನ್ನು ಕಳೆದುಕೊಂಡರು. ಆದರೆ ತಮ್ಮ ಧರ್ಮದಿಂದ ಹೊರಹೋಗಲಿಲ್ಲ. ಯುದ್ಧದ ಅಂತ್ಯದಲ್ಲಿ ಕೆಲವರಷ್ಟೇ ಜೀವಂತವಾಗಿ ಉಳಿದರು. ಅವರಲ್ಲಿ ಒಬ್ಬರು ಕೃಪಾಚಾರ್ಯ. ಮಹಾಭಾರತ ಯುದ್ಧ ಮುಗಿದ ನಂತರ ಹಸ್ತಿನಾಪುರ ಕತ್ತಲೆಯ ನಗರವಾಯಿತು. ಅಲ್ಲಿ ನೆನಪುಗಳು, ನಷ್ಟಗಳು, ನಿಶ್ಶಬ್ದತೆ ಮಾತ್ರ ಉಳಿದಿತ್ತು. ಯುಧಿಷ್ಠಿರನು ಗದ್ದುಗೆಯನ್ನು ಏರಿದಾಗ ಧರ್ಮರಾಜನಾಗಿ ಕೃಪಾಚಾರ್ಯರ ಧರ್ಮಜ್ಞಾನವನ್ನು ಗುರುತಿಸಿದನು. ಅವನು ಅವರನ್ನು ರಾಜಗುರುವಾಗಿ ನೇಮಿಸಿದನು. ಕೃಪಾಚಾರ್ಯರು ಈಗ ಶಸ್ತ್ರವನ್ನಲ್ಲ, ಶಾಂತಿಯನ್ನು ಬೋಧಿಸತೊಡಗಿದರು. ಅವರ ಮಾತುಗಳು ರಾಜ್ಯದ ಪ್ರಜೆಯ ಮನಸ್ಸನ್ನು ಶುದ್ಧ ಮಾಡುತ್ತಿದ್ದವು. ಅವರು ಹೇಳುತ್ತಿದ್ದುದು, ಯುದ್ಧದ ಗೆಲುವಿನಲ್ಲಿ ಗೌರವವಿಲ್ಲ, ಕ್ಷಮೆಯ ಶಕ್ತಿಯೇ ನಿಜವಾದ ವಿಜಯವೆಂದು. ಕೃಪಾಚಾರ್ಯರ ಜೀವನ ದೇವರಿಗೆ ಅತಿ ಇಷ್ಟವಾದದ್ದು. ಅವರ ಧರ್ಮನಿಷ್ಠೆ, ದಯೆ ಮತ್ತು ಶಾಂತ ಮನಸ್ಸು ದೇವರನ್ನು ತೃಪ್ತಿಗೊಳಿಸಿತು. ಇದರಿಂದ ಅವರು ವರವನ್ನು ಪಡೆದರು. ಕಾಲಾಂತ್ಯದವರೆಗೂ ನೀನು ಜೀವಂತನಾಗು, ಭೂಮಿಯ ಮೇಲೆ ಧರ್ಮದ ಬೆಳಕನ್ನು ಕಾಯು. ಹೀಗಾಗಿ ಅವರು ಸಪ್ತ ಚಿರಂಜೀವಿಗಳಲ್ಲಿ ಸ್ಥಾನವನ್ನು ಪಡೆದರು. ಅಶ್ವತ್ಥಾಮ, ಬಲಿ, ವ್ಯಾಸ, ಹನುಮಂತ, ವಿಭೀಷಣ, ಪರಶುರಾಮ ಮತ್ತು ಕೃಪಾಚಾರ್ಯರು.
ಕೃಪಾಚಾರ್ಯರ ಹೆಸರು ಕೃಪೆ ಎಂಬ ಶಬ್ದದಿಂದ ಬಂದದ್ದು. ದಯೆ, ಕ್ಷಮೆ, ಧರ್ಮ, ಶಾಂತಿ ಅವರ ಜೀವನದ ಸ್ತಂಭಗಳು. ಅವರು ನಮಗೆ ಕಲಿಸಿದ ತತ್ವ, ಧರ್ಮವು ಶಸ್ತ್ರವಲ್ಲ, ಅದು ಮನಸ್ಸಿನ ಶಕ್ತಿ. ದಯೆಯು ಕೋಪದಂತೆ ಬಲಿಷ್ಠ. ಅವರು ಜೀವಂತರು, ಕೇವಲ ದೇಹದಿಂದಲ್ಲ, ತತ್ವದಿಂದ. ಅವರ ಕೃಪೆ ಇಂದಿಗೂ ಮಾನವನೊಳಗೆ ಜೀವಂತವಿದೆ. ಹಿಮಾಲಯದ ಪರ್ವತಗಳಲ್ಲಿ ಅಥವಾ ಕಾಶ್ಮೀರದ ಗುಹೆಗಳಲ್ಲಿ ಇಂದಿಗೂ ಕೃಪಾಚಾರ್ಯರು ತಪಸ್ಸಿನಲ್ಲಿ ನಿರತರಾಗಿದ್ದಾರೆ ಎಂಬ ನಂಬಿಕೆಯಿದೆ. ಅವರು ಅಮರರು, ಅವರ ಧರ್ಮ ಅಮರ. ಅಶ್ವತ್ಥಾಮ ಬಾಲಿರ್ವ್ಯಾಸೋ ಹನುಮಾಂಶ್ಚ ವಿಭೀಷಣಃ ಕೃಪಂ ಪರಶುರಾಮಶ್ಚ ಸಪ್ತೈತೆ ಚಿರಂಜೀವಿನಃ. ಇದು ಕೃಪಾಚಾರ್ಯರ ಕಥೆ, ಧರ್ಮದ ಕಾವಲುಗಾರನ ಕಥೆ. ಅಶ್ವತ್ಥಾಮ ಬಾಲಿರ್ವ್ಯಾಸೋ ಹನುಮಾಂಶ್ಚ ವಿಭೀಷಣಃ ಕೃಪಂ ಪರಶುರಾಮಶ್ಚ ಸಪ್ತೈತೆ ಚಿರಂಜೀವಿನಃ. ನಿಮಗೆ ಈ ಕತೆ ಇಷ್ಟವಾದರೆ ತಿಲಕ್ ಕನ್ನಡ ಟಾಕೀಸ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧರ್ಮದ ಬೆಳಕು ಎಲ್ಲರ ಮನದಲ್ಲಿ ಬೆಳಗಲಿ.